ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ಈ ಜನ್ಮ ನಿಮ್ಮ ಕೊನೆಯ ಜನ್ಮವೇ? ಓಕೆ, ಲಾಸ್ಟ್ ಬರ್ತಾ ಇದು. ಲಾಸ್ಟ್ ಬರ್ತಾಗಿದ್ದರೆ ನಿಮ್ಮಲ್ಲಿ ಯಾವ ಥರದ ಗುಣಗಳಿರುತ್ತೆ, ಯಾವ ಲಕ್ಷಣಗಳಿರುತ್ತೆ, ಅದ್ರ ಬಗ್ಗೆ ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಅಂಥ ವ್ಯಕ್ತಿಯ ಗುಣಗಳು, ಆ ವ್ಯಕ್ತಿಗೆ ಯಾವುದೇ ವಿಷಯದ ಪರವಾಗಿ ಯಾವುದೇ ಚಿಂತೆ ಇರಲ್ಲ. ಓಕೆ, ಯಾವುದೇ ವಿಷಯ ಅಂದರೆ, ಇವಾಗ ಆ ವ್ಯಕ್ತಿಯ ಮದುವೆ ಆಗಿದೆ ಅಂದ್ಕೊಳ್ಳಿ. ಮದುವೆ ಆಗಿದೆ, ಅವನ ಹೆಂಡತಿ ಅರ್ಧದಲ್ಲೇ ಬಿಟ್ಟು ಅವನಿಗೆ ಮೋಸ ಮಾಡಿ ಹೋಗ್ತಾಳೆ ಅಂತ ಅಂದ್ಕೊಳ್ಳಿ. ಆಗ ಆ ವ್ಯಕ್ತಿ ಚಿಂತೆ ಮಾಡಲ್ಲ, ಹೋದ್ಲಾ ಪರವಾಗಿಲ್ಲ ಹೋಗಲಿ ಅಂತ. ಅದು ಯಾವುದೇ ವಿಷಯ ಆಗಲಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆಮೇಲೆ ಆಸ್ತಿ ಪಾಸ್ತಿ ಮಾಡಬೇಕು, ನನ್ನ ಗಾಡಿಗಳೆಲ್ಲ ಖರೀದಿ ಮಾಡಬೇಕು, ಮನೆ ಖರೀದಿ ಮಾಡಬೇಕು, ಆ ಥರನೂ ಆ ವ್ಯಕ್ತಿಯ ಮನಸ್ಸಲ್ಲಿರಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಾರಲ್ವ, ಹಾಗೆ ಎಷ್ಟು ಹೊಟ್ಟೆಗೆ ಬೇಕು, ಎಷ್ಟು ಬಟ್ಟೆಗೆ ಬೇಕು ಅಷ್ಟಿದ್ರೆ ಸಾಕು ಆ ವ್ಯಕ್ತಿಗೆ. ಜಾಸ್ತಿ ಸಂಪಾದನೆ ಮಾಡಬೇಕು, ನಾನು ಜಾಸ್ತಿ ಗಳಿಸ್ಬೇಕು ಅನ್ನೋ ಭಾವನೆಗಳು ಆ ವ್ಯಕ್ತಿ ಹತ್ರ ಇರಲ್ಲ. ಆಮೇಲೆ ಆ ವ್ಯಕ್ತಿಗೆ ಸಾವಿಗೆ ಕೂಡ ಆ ವ್ಯಕ್ತಿ ಹೆದರಲ್ಲ. ಯಾವಾಗ ಬೇಕಾದರೂ ಬರಲಿ ಸಾವು, ಸಾವು ಬಂದಾಗ ಹೋಗ್ತಾ ಇರೋದು ಈ ಥರ. ಆಮೇಲೆ ಬೇರೆ ಅವ್ರ ಮನೆಯಲ್ಲೂ ಕೂಡ ಯಾರಿಗಾದರೂ ಸಾವಾದರೆ ಆವಾಗಲೂ ಕೂಡ ಆ ವ್ಯಕ್ತಿಗೆ ಜಾಸ್ತಿ ದುಃಖ ಆಗಲ್ಲ. ಯಾಕಂದರೆ ಎಲ್ಲ ತಿಳ್ಕೊಂಬಿಟ್ಟಿರುತ್ತೆ, ಅವನ ಒಳಗಡೆ ಇರೋ ಒಂದು ಆತ್ಮ ಇದು ಇಷ್ಟೇ, ಎಲ್ಲವನ್ನೂ ತಿಳ್ಕೊಂಡಿರುತ್ತೆ. ಓಕೆ, ಮೂರು ದಿನಾನೇ ಇರೋದಕ್ಕೆ ಬಂದಿರೋದು ಆ ಥರ. ಸಾವಾದರೂ ಕೂಡ ಜಾಸ್ತಿ ದುಃಖ ಆಗಲ್ಲ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ದುಃಖ ಆಗುತ್ತೆ, ಜಾಸ್ತಿ ದುಃಖ ಆಗಲ್ಲ. ನಿರಾಳವಾದ ಮನಸ್ಸು, ಗಡಿಬಿಡಿ ಇಲ್ಲ, ಶಾಂತತೆ ಇರುತ್ತೆ. ಅಂಥ ವ್ಯಕ್ತಿಯ ಮನಸ್ಸು ಶಾಂತವಾಗಿರುತ್ತೆ. ಯಾರೇ ಒಂದು ಏನಾದರೂ ಬೈದರೂ ಕೂಡ ಆ ವ್ಯಕ್ತಿ ಅದನ್ನು ತಲೆಗೆ ಹಾಕೊಳ್ಳಲ್ಲ, ದುಃಖ ಪಡಲ್ಲ, ಹರ್ಟ್ ಹರ್ಟ್ ಆಗಲ್ಲ. ಯಾರಾದರೂ ಅವನಿಗೆ ಅಯ್ಯೋ ಇವನು ಈ ಥರ, ಇವನು ಹೀಗೆ ಅಂದರೂ ಕೂಡ ಒಂದು ಸ್ವಲ್ಪ ಒಂಚೂರು ಕೂಡ ದುಃಖ ಆಗಲ್ಲ. ನೀವು ಏನೇ ಅಂದರೂ ಕೂಡ ಸಿಟ್ಟು ಬರಲ್ಲ. ಈ ವ್ಯಕ್ತಿಗೆ ಸಿಟ್ಟು ಕಡಿಮೆ, ಯಾವಾಗಲೂ ಯಾರ ಮೇಲಾದರೂ ಸಿಟ್ಟು ಮಾಡೋದೇ ಇಲ್ಲ.
ಅಹಂಕಾರ ಇರಲ್ಲ, ಗರ್ವ ಅಹಂಕಾರ ಇರೋದೇ ಇಲ್ಲ ಇಂಥ ವ್ಯಕ್ತಿಗೆ. ಆಮೇಲೆ ಸಂಸಾರದಲ್ಲಿ ರುಚಿ ಇರಲ್ಲ, ನಡೀತಾ ಇರುತ್ತೆ ಹಾಗೆ ಸಂಸಾರ ನಡೀತಾ ಇರುತ್ತೆ. ಅದನ್ನು ಒಂದು ನಾಟಕದ ಥರನೇ ನೋಡ್ತಾ ಇರ್ತಾನೆ ಆ ವ್ಯಕ್ತಿ. ಇದೆಲ್ಲ ಒಂದು ಒಂಥರ ನಾಟಕ ನಾಟಕ ನಡೀತಾ ಇದೆ ಅನ್ನೋ ಥರ ಸಂಸಾರ ಎಲ್ಲ ಮಾಡ್ತಾ ಇರ್ತಾನೆ, ಎಲ್ಲ ಕೆಲಸ ಮಾಡ್ತಾ ಇರ್ತಾನೆ, ಎಲ್ಲನೂ ಮಾಡ್ತಾ ಇರ್ತಾರೆ. ಆದರೆ ಆಚೆಗಿರ್ತಾರೆ, ಅವ್ರ ಮನಸ್ಸು ಆಚೆನೇ ಇರುತ್ತೆ, ಸಂಸಾರದಲ್ಲಿ ಪೂರ್ತಿಯಾಗಿ ಮುಳುಗಿರಲ್ಲ ಅವರು. ಸುಮ್ಮನೆ ಹಾಂ ಒಂದು ನಾಟಕ, ನಾನು ದುಡಿಬೇಕಾ ದುಡಿತಾ ಇದ್ದೀನಿ, ಹಾಂ ಇವ್ರನ್ನ ನೋಡ್ಕೋಬೇಕಾ ನೋಡ್ಕೋತಾ ಇದ್ದೀನಿ, ಆ ಥರ ನಾಟಕೀಯ ರೂಪದಲ್ಲಿ ನೋಡೋದಕ್ಕೆ ಶುರು ಮಾಡ್ತಾನೆ ಅಂಥ ಒಂದು ವ್ಯಕ್ತಿ. ಆಮೇಲೆ ಅಂಥ ಒಂದು ವ್ಯಕ್ತಿ ಎಲ್ಲವನ್ನೂ ತಿಳ್ಕೊಂಡಿರೋನಿರ್ತಾನೆ, ಅವನಿಗೆ ಬುದ್ಧಿ ಜಾಸ್ತಿ ಇರುತ್ತೆ, ಎಲ್ಲದರ ಬಗ್ಗೆನೂ ಬುದ್ಧಿ ಜಾಸ್ತಿ ಇರುತ್ತೆ. ನೀವು ಯಾವುದ್ರ ಬಗ್ಗೆನೂ ಅವರಿಗೆ ಕ್ವಶನ್ ಮಾಡಿದ್ರೆ ಅದಕ್ಕೆ ಉತ್ತರ ಕರೆಕ್ಟಾಗಿ ತಕ್ಷಣ ಫಾಸ್ಟಾಗಿ ಅವರು ಉತ್ತರ ಕೊಡ್ತಾರೆ ಅಂಥ ವ್ಯಕ್ತಿ. ಅವರು ಜನಗಳ ಜೊತೆ ಕೂಡಿರಲ್ಲ, ಒಬ್ಬಂಟಿಯಾಗಿರ್ತಾರೆ, ಒಬ್ಬಂಟಿಯಾಗಿರೋದಕ್ಕೆ ಇಷ್ಟಪಡ್ತಾರೆ. ಜನಗಳ ಜೊತೆ ಕೂಡಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಅವರು. ಸಮಾಜ ಸಮಾಜದ ಒಳಗಡೆ ಇರೋದಕ್ಕೆ ಇಷ್ಟಪಡಲ್ಲ. ಪ್ರಕೃತಿ, ಪಕ್ಷಿ, ಗಿಡ, ಮರ, ಒಬ್ಬಂಟಿಯಾಗಿರೋದು ಇದು ತುಂಬ ಅವರು ಇಷ್ಟಪಡ್ತಾರೆ ಅಂಥ ವ್ಯಕ್ತಿ. ಆಮೇಲೆ ಅಹಂ, ನಾನು, ನನ್ನದು ಅಂತ ಯಾವತ್ತೂ ಅವರು ಅನ್ನೋದೇ ಇಲ್ಲ. ಇವ್ರಿಗೆ ಪ್ರಾಣಿ ಪಕ್ಷಿಗಳು, ಬೆಕ್ಕು, ನಾಯಿ ಇವ್ರ ಹತ್ರ ಹೋಗ್ತವೆ. ಇವರ ಒಂದು ಅವರ ಇವರ ಊರ್ಜಾ ಇರುತ್ತಲ್ಲ, ಶಾಂತವಾಗಿರುತ್ತೆ, ಕ್ಲೀನಾಗಿ ಶಾಂತವಾಗಿರುತ್ತೆ. ಅಟ್ರ್ಯಾಕ್ಟ್ ಆಗ್ತವೆ ಪ್ರಾಣಿ ಪಕ್ಷಿಗಳು ಇವ್ರಿಗೆ ಅಟ್ರ್ಯಾಕ್ಟ್ ಆಗ್ತವೆ ಇಂಥ ವ್ಯಕ್ತಿಗೆ. ಇವರ ಮನೆಯಲ್ಲಿ ಯಾರಾದರೂ ತಪ್ಪು ಹಾದಿ ಹಿಡ್ದಿದ್ದಾರೆ ಅಂದ್ಕೊಳ್ಳಿ, ಅವ್ರಿಗೆ ಬುದ್ಧಿವಾದ ಹೇಳ್ತಾರೆ ಇವರು. ಎಷ್ಟು ಹೇಳಬೇಕೋ ಅಷ್ಟು ಬುದ್ಧಿವಾದ ಹೇಳ್ತಾರೆ. ಹೇಳಿದ ಮೇಲೂ ಕೂಡ ಅವ್ರು ಕೇಳಲಿಲ್ಲ ಅಂದಾಗ ಇವರು ಜಾಸ್ತಿ ಫೋರ್ಸ್ ಮಾಡಲ್ಲ, ಬಿಟ್ಬಿಡ್ತಾರೆ, ಅವ್ರ ಪಾಡಿಗೆ ಅವ್ರು ಬಿಟ್ಬಿಡ್ತಾರೆ. ಸರಿ, ನಿನ್ನ ಇಷ್ಟ, ನೀನೇನು ಮಾಡ್ತೀಯ ಮಾಡು, ನಿನಗೆ ಇವಾಗ ಗೊತ್ತಾಗಲ್ಲ, ನಿನಗೆ ಮುಂದಕ್ಕೆ ಗೊತ್ತಾಗತ್ತೆ ಅಂತ ಹೇಳಿಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಅಲ್ಲೂ ಕೂಡ ಇವರು ದುಃಖ ಪಡಲ್ಲ, ಒಂದು ಸ್ವಲ್ಪ ಹೊತ್ತು ಬೇಜಾರಾಗ್ತಾರೆ, ಅಷ್ಟು ಮುಗೀತು. ಆಮೇಲೆ ತಮ್ಮ ಇರೋ ಸ್ಥಿತಿಗೆ ಬಂದುಬಿಡ್ತಾರೆ ಅವರು. ಅಲ್ಲೂ ಕೂಡ ದುಃಖ ಇವ್ರು ಪಡ್ಕೊಳ್ಳಲ್ಲ. ಇವ್ರಿಗೆ ಈ ಭೂಮಿಯಿಂದನೇ ಕನೆಕ್ಟ್ ಇರಲ್ಲ, ಕನೆಕ್ಷನ್ನೇ ಕಟ್ ಆಗ್ತಾ ಹೋಗುತ್ತೆ ಭೂಮಿಯಿಂದ.
ಇಂಥ ವ್ಯಕ್ತಿಗೆ ಈ ಜನ್ಮಕ್ಕೆ ಲಾಸ್ಟ್ ಕೊನೆ ಜನ್ಮದಲ್ಲಿ ಏನು ಮಾಡೋಕ್ಕೆ ಬಂದಿದ್ದೀನಿ ನಾನು, ಯಾಕೆ ನಾನು ಹುಟ್ಟಿದ್ದೀನಿ ಅನ್ನೋದು ಬೋಧವಾಗಿಬಿಡುತ್ತೆ, ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ನಂದಿದು ಕೊನೆ ಜನ್ಮ ಅಂತ ಕೂಡ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಅಂದರೆ ಒಳಗಡೆ ಮೈಂಡಿಗೆ ಗೊತ್ತಿರುತ್ತೆ, ಇದೇ ಲಾಸ್ಟ್ ಬರ್ತಂತನೂ ಕೂಡ ಅವ್ರು ಹೆಂಗೆ ಅವ್ರ ಏಜ್ ಆಗ್ತಾ ಆಗ್ತಾ ಹೋಗುತ್ತೆ, ಆಗ ಅವ್ರಿಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ಬಿಡುತ್ತೆ, ಹಾಂ ನಾನು ನೆಕ್ಸ್ಟ್ ಬರ್ತ್ ಆಗಲ್ಲ, ನಾನು ಹುಟ್ಟಲ್ಲ ಅಂತ ಅವರಿಗೆ ಗೊತ್ತಾಗ್ಬಿಡುತ್ತೆ, ಬೋಧವಾಗುತ್ತೆ. ಅದಕ್ಕೆ ಇವರು ಅವರು ಋಣ ಏನಿದೆ ಅದೆಲ್ಲ ಋಣಮುಕ್ತರಾಗೋದಕ್ಕೆ ಶುರು ಮಾಡ್ತಾರೆ. ಅಟ್ಯಾಚ್ಮೆಂಟ್, ಸಂಸಾರದ ಜೊತೆ, ಫ್ಯಾಮ್ಲಿ ಜೊತೆ ಏನಾದರೂ ಅಟ್ಯಾಚ್ಮೆಂಟ್ ಇದ್ದರೆ ಅದ್ರ ಅದರಿಂದ ದೂರ ಆಗ್ತಾ ಹೋಗ್ತಾರೆ. ಯಾವುದ್ರ ಬಗ್ಗೆನೂ ತಲೆನೇ ಕೆಡಿಸ್ಕೊಳ್ಳೋ ಇಲ್ಲ ಇವರು. ಓಕೆ, ಇವ್ರಿಗೆ ಯಾವುದೂ ಕೂಡ ಇವ್ರಿಗೆ ಇಷ್ಟ, ಇವ್ರು ಹಂಗಿರಬೇಕು ಹಂಗಿರಬೇಕು ಅಲಂಕಾರ ಮಾಡ್ಕೋಬೇಕು ಆ ಥರ ಏನಿಲ್ಲ, ಸಿಂಪಲಾಗಿರ್ತಾರೆ. ನಾನು ಈ ಥರ ಕಾಣಬೇಕು, ಫಂಕ್ಷನ್ಗಳಲ್ಲಿ ಹೋಗಬೇಕು, ನಾನು ಹಾಗೆ ರೆಡಿ ಆಗಬೇಕು, ಇದು ಕೂಡ ಇವ್ರಿಗೆ ಇಷ್ಟ ಇರಲ್ಲ. ನಾರ್ಮಲಾಗಿ ಸರಳ ಸಿಂಪಲ್ ಮನುಷ್ಯನ ಥರ ಇರ್ತಾರೆ. ಇವರು ಒಂದು ಏನೋ ಒಂದು ಒಂದೇ ಒಂದು ಮಿಸ್ಟೇಕ್ ಆಗಿರುತ್ತೆ ಹಿಂದಿನ ಜನ್ಮದಲ್ಲಿ. ಓಕೆ, ಅದೇ ಒಂದು ಮಿಸ್ಟೇಕ್ ಇವಾಗ ಸರಿ ಮಾಡ್ಕೊಳ್ಳೋಕ್ಕಂತಾನೆ ಈ ಜನ್ಮಕ್ಕೆ ಬರ್ತಾರೆ. ಈ ಜನ್ಮಕ್ಕೆ ಬಂದು ಆ ಒಂದು ಮಿಸ್ಟೇಕ್ ಏನಿದೆ, ಏನು ತಪ್ಪು ಮಾಡಿದ್ದಾರೆ ಅದನ್ನು ಸರಿ ಮಾಡಿಕೊಂಡು ಹೋಗ್ತಾ ಇರ್ತಾರೆ, ವಾಪಸ್ ಹುಟ್ಟಿ ಬರೋದಿಲ್ಲ. ನಾವು ಎಷ್ಟೋ ಸೆಷನ್ ಮಾಡಿದಾಗ ಕೇಳಿದ್ದೀವಿ, ಇದು ನಿಂದು ಕೊನೆ ಜನ್ಮವ ಅಂತ ಕೇಳಿದಾಗ ಅಂಥ ವ್ಯಕ್ತಿಯ ಗುಣಗಳನ್ನು ನಾವು ಎಲ್ಲ ಹಿಡಿದ್ಬಿಟ್ಟು ಇವಾಗ ನಾನು ಹೇಳ್ತಾ ಇರೋದು, ಆ ವ್ಯಕ್ತಿ ಯಾವ ಥರ ಇದ್ದಾರೆ, ಕೊನೆ ಜನ್ಮ ಇರೋ, ಹಾಂ ಇದು ನನ್ನ ಕೊನೆ ಜನ್ಮ ಅಂತ ಅವರು ಹೇಳ್ಕೊಂಡಿದ್ದಾರೆ. ಓಕೆ, ಆಗ ಆ ಆ ಒಂದು ವ್ಯಕ್ತಿಯ ಎಲ್ಲ ಗುಣಗಳನ್ನು ನಾವು ಹಿಡಿದು ಬಿಟ್ಟು ಈ ವಿಡಿಯೋನಲ್ಲಿ ನಾನು ಹಾಕ್ತಾಯಿದ್ದೀನಿ. ಓಕೆ ಓಕೆ ಆಮೇಲೆ ನಿಮಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ, ಜೀವನನೇ ಬೇಡ ಅಂತ ಅನಿಸಿದರೆ, ಈ ಜನ್ಮದಲ್ಲಿ ಏನಾದರೂ ತೊಂದರೆಗಳಾಗ್ತಾಯಿದ್ರೆ, ಆರೋಗ್ಯದ ಸಮಸ್ಯೆ, ಆಮೇಲೆ ನೀವು ಏಂಜಲ್ಗೆ ಕನೆಕ್ಟ್ ಆಗಬೇಕು, ನಿಮ್ಮ ದೇವ್ರಿಗೆ ಕನೆಕ್ಟ್ ಆಗಬೇಕು, ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಪೂರ್ವಜರಿಗೆ ನೀವು ಕನೆಕ್ಟ್ ಆಗಬೇಕು, ಮಕ್ಕಳಾಗ್ತಾ ಇಲ್ಲ, ಯಾರಾದರೂ ಕುಡಿತದ ಚಟ ಆಗಿದೆ, ಅಡಿಕ್ಷನ್ ಅದನ್ನು ತೆಗೆದು ಹಾಕಬೇಕು, ನೆಗೆಟಿವ್ ಎನರ್ಜಿ ಇದೆ ಶರೀರದಲ್ಲಿ ಅದನ್ನು ತೆಗೆದು ಹಾಕಬೇಕು, ಏನೇ ಸಮಸ್ಯೆ ಆಗಲಿ, ಯಾವುದೇ ಸಮಸ್ಯೆ ಆಗಲಿ, ಇಲ್ಲಿ ಪರಿಹಾರ ಸಿಗುತ್ತೆ ನಿಮಗೆ. ಏನಾದರೂ ಸಮಸ್ಯೆ ಇದ್ದರೆ ನಮಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ. ಆದಷ್ಟು ಒಳ್ಳೆಯವರಾಗಿ ಇರೋದಕ್ಕೆ ಪ್ರಯತ್ನ ಪಡಿ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಶಿವನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.